ಅದಕ್ಕೆ ಕಾಶ್ಯಪಣ್ಣ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ವಿನಯದ ವಿಜ್ಞಾಪನೆಯನ್ನ ತಿಳಿಸುತ್ತಾ ಅದಕ್ಕೆ ಜ್ಞಾನಿಗಳ ಜ್ಞಾನಿಗಳಾದಂಥವ್ರು ಬಲ್ಲರಂಥವ್ರು ಮಾತಿನೊಳಗ ಮಾತೊಂದು ಹೇಳ್ತಾರ.
ಹಾ ಹಾ ಹೆಂಗ್ರಿಪ್ಪ ಹೆಂಗ ತಿಳಿಸುತ್ತಾ ಹೆಂಗ ಹೆಂಗ ಹೇಳ್ತಾರ್ರಿಪ್ಪ?
ಹೆಂಗಪ್ಪ ಅಂತಂದ್ರ ಈ ಜಗತ್ತಿನೊಳಗ ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ.
ಹೆಂಗ? ಹಾ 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 ಹಾ
ಆದ್ರ ಈ ಗಣಮಕ್ಕಳಿಗೆ ಸತ್ತವರು ಕಾಣೇನ ರಾಮನಾಥ ರಾಮನಾಥ ಅಂತಕ್ಕಂಥ ಮಾತನ್ನ ಹೇಳ್ಕೊತ ಬಂದ.
ಹಂಗಿಲ್ಲ, ಅದು ಒಂದು ನಿನಗಾಗಿ ಒಂದು ಹಡಪ್ ಹತ್ತಿದ ನಾಯಿನೂ ಸತ್ತಿಲ್ಲ ಅಂತ ಹೇಳ್ಯಾರ.
ಅದು ನಿಂದೇನ?
ಇದು ನಂದದು.
ಹೌದಿಲ್ಲ?
ಹೌದು.
ಅದಕ್ಕೆ ಕಾಶ್ಯಪನ ಈ ಜಗತ್ತಿನೊಳಗ ಒಂದು ಒಂದು ಮನಿ ಸಂಸಾರ ನಡಿಬೇಕಾಗಿತ್ತಂದ್ರ, ಒಂದು ಮನಿ ನಡಿಬೇಕಾಗಿತ್ತಂದ್ರ ಹೆಂಗಪ್ಪ ಅಂತಂದ್ರ ಹೆಣ್ಣಂದ್ರ ಒಂದ ಮನಿಯೊಳಗಿನ ನಡಗಂಬ ಇದ್ದಂಗ.
ಹೆಂಗ? ಹಾ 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 ಹೆಂಗ? ಹಾ ಹಾ ಹೆಣ್ಣಂದ್ರ ಮನೆ ನಡ್ಗಾಂಬಿದ್ದಂಗ.
ಆ ಮನಿಗೆ ಆಸರ ಕೊಡುದನ ಆ ನಡಗಂಬ. ಈಗ ನೋಡ್ರಿ ಪೆಂಡಲ್ ಹಾಕ್ಯಾರು, ಈ ಪೆಂಡಲ್ಕ ಏನಪ್ಪಾ ಅಂತಂದ್ರ ಈ ಕಂಬ ಆಸರ ಐತಿ.
ಹೌದು ಹೌದು. ಹಾ ಹಾ ಹೌದು.
ಬಗಾನ ಈ ಕಂಬ ಇರ್ಲಿಕ್ಕಂದ್ರ
ಇದು ಮುರ್ಕೊಂಡ್ ತೆಳಗ್ ಬೀಳ್ತಿತ್ತು.
ಹೌದಿಲ್ಲ?
ಹಾ
ಹಂಗ ಹೆಣ್ಣಿಗೆ ಏನಪ್ಪಾ ಅಂತಂದ್ರ ಮನಿ ಒಳಗಿನ ನಡಗ ನಡಗಂಬಂತೆ ಹೋಲಿಸ್ಯಾರ.
ಹೆಂಗ? ಹಾ ಹಾ ಹೆಣ್ಣಂದ್ರ ಒಂದು ಸಂಸಾರದ ಕಣ್ಣ.
ಹೌದಿಲ್ಲ? ಒಂದ್ ಮನಿ ಬಾಳೆ ನಡಿಬೇಕಾಗಿತ್ತಂದ್ರ ಒಂದ್ ಹೆಣ್ಣ ಕಾರಣ ಐತಿ, ಅದೇ ಮನಿ ಅಳಗಾಲ ಬಡಿಬೇಕಾಗಿತ್ತಂದ್ರ ಒಂದ್ ಹೆಣ್ಣ ಕಾರಣ ಐತಿ.
ಹೌದು ಹೌದು ಹೌದಪ್ಪ ಹೌದು.
ಹೌದಿಲ್ಲ? ಹೆಣ್ಣಿನಲ್ಲಿ ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ಯಾರಿಗೂ ತಿಳಿದಿಲ್ಲಂತ, ತಿಳಿಯಂಗು ಇಲ್ಲಂತದ.
ಹಾ ಹಾ ಹೌದಪ್ಪ,
ತಿಳ್ಕೊತೇನಂದ್ರುನು
ತಿಳಿಯಂಗಿಲ್ಲ.
ಹೌದಿಲ್ಲ ಕಶ್ಯಪ್ಪನ?
ಹಾ ಹಾ
ಆ ಯಾಕಪ್ಪ ಅಂತಂದ್ರ ವಿಷಯ ಯಾಕೆ ಬರೋನು?
ಹೆಂಗ?
ಆ ಸರಜೋಡಿ ಹುಡುಗಾಗಿರ್ತಕ್ಕಂತಾವ ಆ ಏನು ಮಾತಾಡಪ್ಪ ಮಾತಾಡೇನಪ್ಪ ಅಂತಂದ್ರ ಆ ಸುರುವಿನಿಗೆ ಸುರುವಿಗೆ ಸಂದಿಗೆ ಬಂದ ಒಂದು ಮಾತು ಕೇಳಿದ್ದವ.
ಹಾ ಏನ್ ಮಾತಾಡಿದ್ರು? ಹೌದ್. ಹೆಂಗ ಹೆಂಗ?
ಹೆಂಗಪ್ಪ ಅಂತಂದ್ರ ಆ ನೀವು ತಾಯಿ ಆಗ್ಬೇಕಾದ್ರ ಏನ್ ಪರಮಾತ್ಮನ ಭೋಗ ಕೂಡಿದಾಗ ತಾಯಿಯಾಗಿರೋ, ಏನ್ ಹಂಗ ತಾಯಿಯಾಗಿರೋ ಅಂತಕ್ಕಂಥ ಮಾತನ್ನ ಕೇಳಿ ಹೋಗಿದ್ರು.
ಹಾ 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 ಹೌದಲ್ಲ.
ನಾ ಬಂದ್ ಏನ್ ಏನಪ್ಪಾ ಅಂತಂದ್ರ ಆ ಪರಮಾತ್ಮನ ಭೋಗ ಕೂಡ್ಲಾರ್ದೇನೆ ಗಣಪತಿಗೆ ಜನ್ಮ ಕೊಟ್ಟಾಳ ನಮ್ಮವ್ವ, ಭೋಗ ಕೂಡಿಲ್ಲ ಅಂತಕ್ಕಂಥ ಮಾತನ್ನ ನಾ ಹೇಳಿದ್ನಿ.
ಏನ? ಹೌದಲ್ಲ.
ಅದಕ್ಕೆ ಮತ್ತೆ ಮುಂದಿನ ಸಂಧಿಗೆ ಬಂದ ಏನ್ ಹೇಳಿದ್ರಪ್ಪ ಸರ್ಜೋಡಿ ಕಲಾವಂತರ ಅಂದ್ರ ಆ ಇಲ್ಲಿ ಹೇಳಿದ್ರು ಅವರು.
ಹಾ ಏನ್ ಹೇಳಿದ್ರು? ಏನಂತ?
ಈಗ ನೋಡು ಪತಿವ್ರತ ಧರ್ಮದ ಸುದ್ದಿ ತೆಗೆದ್ರು ಅವರು.
ಹಾ ಹಾ ಹೆಂಗ?
ಹೆಂಗಪ್ಪ ಅಂತಂದ್ರ ಆ ಗಂಡನ ಜೋಡಿ ಭೋಗ ಕೂಡಿ ಆ ಮಕ್ಕಳ ಹಡದ್ರಂದ್ರ ಏನಂತಾರತ್ತ?
ಹೌದ,
ಏನಂತಾರು?
ಧರ್ಮ ಐತೆ ಅಂತ.
ಧರ್ಮ ಐತಂತ ತಿಳ್ಕೊತಾರತ್ತ.
ಹಾ ಹಾ
ಅದ ಗಂಡ ಇಲ್ಲಾರ್ದ ಮಕ್ಕಳ ಹಡದ್ರಂದ್ರ ಅವ್ರನ್ನ ಬಡದ ನಾಲ್ಕು ಮಂದಿ ಹಿರಿಯರು ಕೂಡಿ ಊರ್ ಬಿಟ್ಟು ಹೊರಗೆ ಹಾಕ್ತಾರತ್ತ.
ಧರ್ಮ. ಹಾ ಹಾ ಲೌಕಿಕ ದಾನ ಸುದ್ದಿ ಹೇಳಬೇಡ್ರಿ ನಮಗ.
ಹೌದಿಲ್ಲ?
ಹಾ
ಆ ನಿಮ್ಮ ಅವ್ವನ ಹೇಳ್ಯಾಳ, ನಿಮ್ಮ ಅಪ್ಪನ ಹೇಳ್ಯಾನ.
ಏನಂತ?
ಹೆಂಗಪ್ಪ ಅಂತಂದ್ರ ಆ ನಾಯಕ ಇಲ್ಲದೆ ವಿನಾಯಕ ವಿನಾಯಕನಿಗೆ ಜನ್ಮ ಕೊಟ್ಟಾಳ ಅಂತಕ್ಕಂಥ ಮಾತನ್ನ ಯಾರು ಹೇಳ್ಯಾರು?
ಹೆಂಗ? ಹಾ ಹಾ ಹೌದು
ನಿಮ್ಮ ಅಪ್ಪನ ಹೇಳ್ಯಾನ, ನಾ ಅಲ್ಲ, ನಿಮ್ಮ ಅಪ್ಪ ಹೇಳ್ಯಾನ.
ಹೌದು.
ಹೌದಿಲ್ಲ?
ಹ್ಞೂ.
ಯಾಕಪ್ಪ ಅಂತಂದ್ರ ನಮ್ಮ ಅವ್ವಂದಷ್ಟು ಪವರ್ ಐತಿ.
ಹೆಂಗ? ಹಾ ಹಾ
ನಿಂದ ಏನು ಏನಪ್ಪ ಅಂತಂದ್ರ ನಾನು ಬ ಬಬಲಾದಿ ಸದಾಶಿವರ್ಜನ್ದ ಏನಪ್ಪ ಅಂತಂದ್ರ ಆ ಕೇಳಿ ಹೋಗಿದ್ಯಾ?
ಹೆಂಗ? ಹಾ ಹೌದು.
ಏನಂತ?
ಏನ ಅದೆಲ್ಲ ಮುಗ್ದತ್ತಿ ಈಗ, ಮುಂದಿನ ಗಾಡಿ ಚಾಲು ಇನ್ನು ಮತ್ತೆ.
ಏನ್ ಕೇಳಿ ಹೋಗಿದ್ನಿ? ಅದು ಕೇಳ್ಬೇಕಲ್ಲ ಅವ್ರನ್ನ.
ಹಾಂ ಹಾಂ ಅವ್ರು ಹೇಳ್ಯಾರಲ್ಲ ಈಗ.
ಏನಂತ?
ಇಲ್ಲಿ ನಮ್ಮ ಗುರುಗಳು ಹೇಳ್ಯಾರ ಈಗ.
ಅವ್ರನ್ನ ಹೇಳತ್ತನ್ನ ನಮ್ಮ ಮಾಲೀಕರಿಗೆ.
ಅವ್ರದ್ದು ನಿಮ್ಮ ಮಾಲಕರು ನೀವು ಹಿಕ್ಕಟ್ಟು ಮಾತಾಡಕತ್ತೀರಿ ಈಗ, ಈ ಸುದ್ದಿ ಮಾತಾಡ್ರಿ ನಮಗೆ.
ಹಾ ಆ ಅದಕ್ಕೆ ಹೆಂಗ ಕೇಳು.
ಹೆಂಗೆ ಹೇಳ್ರಿ?
ಆ ಇನ್ನೊಂದು ಮಾತ ಹೆಂಗಪ್ಪ ಅಂತಂದ್ರ, ಆ ಪಂಚ ಪಾಂಡವ್ರವ್ವ ಯಾರಪ್ಪ ಅಂತಂದ್ರ ಕುಂತಿದೇವಿ.
ಹಾಂ, ಹೆಂಗ? ಕುಂತ್ಯವ್ವ. ಹಾಂ ಹಾಂ
ಈಗೇನು ನೀವು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರಲ್ಲ, ಆ ಗಂಡ ಗಂಡನ ಕರ್ಕೊಲಾರ್ದ ಮಕ್ಕಳ ಹಡದ್ರ ಊರ್ ಬಿಟ್ಟು ಹೊರಗೆ ಹಾಕ್ತಾರಂತಕ್ಕಂಥ ಮಾತನ್ನ ಹೇಳಿರು.
ಹಾಂ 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 ಹೌದಾ?
ಮತ್ತು ಕುಂತಾದೇವಿ ಏನಪ್ಪಾ ಅಂತಂದ್ರ ಗಂಡನ ಜೋಡಿ ಭೋಗ ಕೂಡ್ಲಾರ್ದೇನೆ ಬರೇ ಏನಪ್ಪಾ ಅಂತಂದ್ರ ಋಷಿಗಳ ಮಂತ್ರದಿಂದ ಏನಪ್ಪಾ ಅಂತಂದ್ರ ಐದು ಮಂದಿ ಹುಟ್ಟಿ ಬಂದ್ರು.
ಹಾಂ, ಐದು ಮಂದಿ. ಹೌದು.
ಅವ್ರನ್ನ ಹೊಳಿ ಒಳಗ ತಪ್ಸ ಕಟ್ಟಿ ಏನ್ ಮಾಡಿದ್ರು?
ಹಾಂ, ಇದು ಬ್ಯಾರೆ. ಹಾಂ,
ನಾ ಹೇಳ್ದ್ರ ಕೇಳ್ತೀವಲ್ಲೇ, ಇಲ್ಲಿ ಕೇಳು.
ಹೇಳಿ. ಹೌದು ಹೌದ.
ಹೆಂಗಪ್ಪ ಅಂತಂದ್ರ ಹಂಗ ಅವ್ರು ಮಾಡ್ಯಾರ, ಮತ್ತು ಅವ್ರನ್ಯಾಕ ಅವ್ರು ಊರ್ ಬಿಟ್ಟು ಹೊರಗೆ ಹಾಕ್ಲಿಲ್ಲ?
ಹಾಂ ಹಾಂ
ಅದನ್ನ ಕೇಳತ್ತನ್ನ ಮೊದ್ಲು ಕೇಳ್ಯಾರ ಕೇಳ, ಹೌದಿಲ್ಲ?
ಹೌದು ಹೌದಾ. ಹಾಂ, ಇಲ್ಲ ನನಗೂ ಒಂದಿಟ ಯಾಕೋ ಜರ ನಿಶೆ ಭಾಳ ಆಗೈತಿ.
ಮತ್ತು ನೀ ಏನು ವಿಷಯ ಹೋಗ್ಯದ ಏನ್ರ ಮಾ ನಿಶೆ ಆತ ನಿನಗ?
ಹ್ಞೂ.
ಇರ್ಲಿ.
ಹಾಂ, ಹೆಂಗ?
ಯಾಕಪ್ಪ ಅಂತಂದ್ರ ಪತಿವ್ರತ ಧರ್ಮದ ಬಗ್ಗೆ ಮಾತಾಡಿದ್ರು, ಆ ಭಾಳ ಚಂದ ಮಾತಾಡ್ತಾರ ಅವರು.
ಹೌದಾ? ಹೌದು ಹೌದು.
ಆ ಮುಂದಿನ ಪಾಳ್ಯಕ್ಕೆ ಬಂದ ಇದಕ್ಕೇನು ಉತ್ತರ ಕೊಡ್ತಾರ ಮತ್ತೆ ನೋಡೋನು.
ಹಾಂ, ಹೌದ.
ಆ ಇನ್ನೊಂದು ಜಾನಪದ ಹೆಂಗೆ ಕೇಳು.
ಹೆಂಗೆ ಹೇಳ್ರಿ?
ಆ ಜಾನಪದ ನಮ್ಮ ಅಪ್ಪ ಹಾಡ್ಯಾನು, ಅದಕ್ಕೆ ನಾವು ಹಾಡಾಕತ್ತೀವಿ, ನೀವೇ ಅದಕ್ಕೆ ಹಾಡ್ತೀರಿ ಅಂತಕ್ಕಂಥ ಮಾತನ್ನ ಕೇಳ್ಯಾರ ಅವರು.
ಜಾನಪದ ಅಂದ್ರೆ ಏನಂತ ನಮಗೂ ಗೊತ್ತಾಗವಲ್ದ ಅದು.
ಅದನ್ನ ಮುಂದಿನ ಪಾಳ್ಯಕ್ಕೆ ಬಂದು ಹೇಳ್ರಿ. ಜಾನಪದ ಅಂದ್ರೆ ಏನು ಮುಂದಿನ ಪಾಳ್ಯಕ್ಕೆ ಹೇಳ್ರಿ.
ಹಾಂ ಹಾಂ
ನಿನಗೆ ಹಾಡ ಕಲಿಸಿದಾಕೆ ನಾ ಅದಿನ ಮೊದಲು, ಹೌದಿಲ್ಲ?
ಹೌದು ಹೌದು.
ನಾ ಹಾಡ ಕಲಿಸಿದಲ್ಲೇ ನೀ ಬಂದು ಹಾಡಾಕತ್ತಿ, ಹೌದಿಲ್ಲ?
ಹಾಂ, ನಮ್ಮವು ಅದಾವ. ಹೌದು. ಹಾಂ ಹಾಂ ಇವ್ರೇನು ಹಾಡ್ತಾರ ಅಲ್ಲೇ ಮನ್ಯಾಗ?
ಮತ್ತಿರ್ಲಿಕ್ಕೆ ಏನು ಹಾಡ್ತಿದ್ದಿ? ಅದಕ್ಕೆ ಹೆಂಗೆ ಕೇಳು.
ಹೆಂಗೆ ಹೇಳ್ರಿ?
ಶಲ್ಲಿಕೇರಿ ಹುಡುಗಿ ಬರ್ತ ಹೆಂಗೆ ಕೇಳು.
ಹಾಂ ಹಾಂ
ಬಂದಿನ ಶಲಿಕೇರಿ ಪೋರಿ ಬಿಡಬೇಕ ನನಗ ದಾರಿ, ಬಂದಿನ ಶಲಿಕೇರಿ ಪೋರಿ ಬಿಡಬೇಕ ನನಗ ದಾರಿ, ಬಿಡುದಿಲ್ಲ ಅಂದಾರ ತಗಿತೇನ ಗೋರಿ ಹೋಗಬ್ಯಾಡ ಒದರಿ, ಬಿಡುದಿಲ್ಲ ಅಂದಾರ ತಗಿತೇನ ಗೋರಿ ಹೋಗಬ್ಯಾಡ ಒದರಿ.
ಬರ್ಲಿ.
ಹೆಂಗೈತಿ?
ಇದ್ರ ಮುಂದೆ ಹೆಂಗೈತಿ?
ಇರ್ಲಿ. ಯಾಕಪ್ಪ ಅಂತಂದ್ರ ಆ ಹೆಣ್ಣು ಮಕ್ಕಳ ಮ್ಯಾಗ ಹೆಂಗ ಕೇಳು.
ಹಾಂ, ಹೆಂಗೆ ಹೇಳ್ರಿ?
ಒಂದು ಚಾಲ್ ಹಾಡೋದೈತಿ, ಹೆಂಗ ಕೇಳು.
ಹಾಂ ಹಾಂ ಹೇಳ್ರಿ.